ಬಾಲಿವುಡ್ನಲ್ಲಿ ಹಲವಾರು ಪ್ರೇಮ ಕಥೆಗಳು ಜನಪ್ರಿಯವಾಗಿವೆ. ಆದರೆ ಕೆಲವೇ ಕಥೆಗಳು ಮಾತ್ರ ಆಳವಾದ ಪ್ರೀತಿ, ಭಾವನೆ ಹಾಗೂ ನೋವಿನ ಸಂಕೇತವಾಗಿರುತ್ತೆ. ಅದರಂತೆ ಇತ್ತೀಚೆಗೆ ಹಿರಿಯ ನಟಿ ಶಿಬಾ ಚಡ್ಡಾ ನೀಡಿದ ಒಂದು ಸಂದರ್ಶನದಲ್ಲಿ ಸಲ್ಮಾನ್ ಖಾನ್ ಮತ್ತು ಐಶ್ವರ್ಯ ರೈ ಇಬ್ಬರ ನಡುವೆ ನಡೆದಂತಹ ಘಟನೆಯ ಬಗ್ಗೆ ಅಪರೂಪದ ಮಾಹಿತಿ ಬಹಿರಂಗವಾಗಿದೆ. 1999ರಲ್ಲಿ ಬಿಡುಗಡೆಯಾದಂತಹ ಹಮ್ ದಿಲ್ they Chuke Sanam ಚಿತ್ರ 100 ವರ್ಷಗಳ ಬಾಲಿವುಡ್ ಚರಿತ್ರೆಯಲ್ಲೇ ಒಂದು ಐಕಾನಿಕ್ ಲವ್ ಸ್ಟೋರಿ ಅನ್ಸುತ್ತು. ನಿರ್ದೇಶಕ ಸಂಜಯ್ ಲೀಲಾ ಬನ್ಸಾಲಿ ಅವರ ಸುಂದರ ದೃಶ್ಯಾವಳಿಗಳು, ಎಮೋಷನ್ ಕತೆ ಮತ್ತು ಸಲ್ಮಾನ್ ಖಾನ್ ಮತ್ತು ಐಶ್ವರ್ಯ ಅವರ ಕೆಮಿಸ್ಟ್ರಿ ಎಲ್ಲವೂ ಸಿನಿಮಾ ಸೂಪರ್ ಹಿಟ್ ಆಗೋಕೆ ಕಾರಣವಾಯಿತು. ಇದೇ ಚಿತ್ರದ ಸೆಟ್ನಲ್ಲಿ ಒಂದು ಘಟನೆ ನಟಿ ಶಿಬಾ ಚಡ್ಡಾ ಅವರ ಮನಸ್ಸಿನಲ್ಲಿ ಶಾಶ್ವತವಾಗಿ ಉಳಿದಿದಂತೆ. ಚಿತ್ರದಲ್ಲಿ ನನಗೆ ಸಲ್ಮಾನ್ ಖಾನ್ ಅವರನ್ನ ಹಗ್ ಮಾಡೋ ದೃಶ್ಯವೊಂದಿತ್ತು, ಸ್ಕ್ರಿಪ್ಟ್ನಲ್ಲಿ ಇದೆ ಅಂತ ನಿರ್ದೇಶಕರು ಕೂಡ ಹೇಳಿದ್ರು. ಆದ್ರೆ ಸಲ್ಮಾನ್ ಖಾನ್ ಒಪ್ಪಿರ್ಲಿಲ್ಲ, ನಾನು ಇದನ್ನ ಮಾಡಲ್ಲ ಅಂತ ಹೇಳಿದ್ರು. ಆ ದೃಶ್ಯಕ್ಕಾಗಿ ಶೂಟ್ ನಿಂತಿತ್ತು ಅಂತ ಶಿಬಾ ಅವರು ಹೇಳಿದ್ದಾರೆ. ಇನ್ನು ಸಲ್ಮಾನ್ ಅವರ ಈ ನಿರಾಕರಣೆ ಇಡೀ ಸೆಟ್ ಅಲ್ಲೇ ಚರ್ಚೆಯ ವಿಷಯವಾಗಿತ್ತು. ಅವರ ಮನವೊಲಿಸೋಕೆ ಸ್ವತಃ ನಿರ್ದೇಶಕ ಅವರೇ ಬರ್ಬೇಕಾಯ್ತು. ಶಿಬಾ ಚಡ್ಡಾ ಅವರ ಮಾತುಗಳ ಪ್ರಕಾರ ಈ ನಿರಾಕರಣೆ ಹಿಂದಿರುವ ಕಾರಣ ಏನಂದ್ರೆ, ಹಮ್ ದಿಲ್ they Chuke Sanam cinema shoot ಸಂದರ್ಭದಲ್ಲಿ ಸಲ್ಮಾನ್ ಹಾಗೂ ಐಶ್ವರ್ಯ ರೈ ಆಳವಾದ ಪ್ರೀತಿಯಲ್ಲಿದ್ರು. ಪ್ರೀತಿ ಅದೆಷ್ಟು ಗಾಢವಾಗಿತ್ತು ಅಂದ್ರೆ ಸಲ್ಮಾನ್ ಖಾನ್ ಬೇರೆಯವರನ್ನ ಹಗ್ ಮಾಡೋಕೆ ಕೂಡ ರೆಡಿ ಇರ್ಲಿಲ್ಲ ಅಂತ ಅಂದಿದ್ದಾರೆ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.